ಚಿಗವನ್ನ ಎಬಸ್ಬೇಕನ್ನೋದ್ರಾಗ ಪಾಪ ಆಕಿನ ಎದ್ದು ಹೋಗೇ ಬಿಟ್ಟಾಳ. ತಿರ್ಕಪ್ಪಣ್ಣ ಹೇಳೋದ್ರಾಗ ಒಂಚೂರು ಏನಾರ ತಿನ್ನಾಕ ಮಾಡ್ತೇನೆ ಅವಂಗ. ಪಾಪ ಊರ್ಗ್ ಹೋಗಾಕ ಹೊತ್ತಕತಿ. ಈಗ ನನ್ ತಲೆಯಾಗ ಒಂದು ಉಪಾಯ ಹೊಳಿತ, ಗಿರ್ಜ ಒಂದು ತಿರ್ಕಪ್ಪಂದು ಹ್ಯಾಂಗ ಮದ್ವಿ ಮಾಡ್ಬೇಕು ಅಂತ.
ಅಲ್ಲ, ಆ ಮುದುಕಿ ನನಗ ರಾತ್ರಿ ಹಾಲು ಕೊಟ್ಲಲ್ಲ, ಅದ್ರಾಗ ಏನ ಹಾಕ್ಯಾಳಾಕಿ? ಯಾಕಂದ್ರ ಆ ಹಾಲು ಕುಡಿದಿಂದ ಏನಾತ ಅನ್ನೋದ ಒಟ್ಟ ನೆನಪು ಬರುವಲ್ದ. ಹ್ಮ್ ಯಾವ್ದಕ್ಕೂ ಆ ಮುದುಕಿಯಿಂದ ನಾ ಮಾತ್ರ ಹುಷಾರಾಗಿರ್ಬೇಕ. ಮಲ್ಲವ್ವ,
ತಿರ್ಕಪ್ಪಣ್ಣ ಎದ್ದ ಬಿಟ್ಟಿ?
ಮಲ್ಲವ್ವ, ಒಳಗ ಮಕ್ಕೊಂಡ್ಮೇಲೆ ಹೋಗಿ ನಿದ್ದಿ ಹತ್ತಾಕತ್ತಿತ್ತ. ಪಟಕ್ನ ನೆನಪಾತ್ ನೋಡು, ಹೊಲಕ್ ಹೋಗ್ಬೇಕು, ಬಿತ್ತಬೇಕು ಇವತ್ತ. ಇಲ್ಲಾಂದ್ರ ಅಪ್ಪನ ಕೈಯಾಗ ನನಗ ಉಳಗಾಲಿಲ್ಲ. ಬ್ಯಾಡ ತಗೋ, ನಾನು ಊರಿಗೆ ಹೋಗೇ ಬಿಡ್ತಾನಿ.
ತಿರ್ಕಪ್ಪಣ್ಣ ಅಂತ್ರಿಕಿಲ ಏನಕತಿ? ಒಂದ್ ತಟಗ ಮಕ್ಕೋ, ಒಂದಿಟ್ ಏನಾರ ಹೊಟ್ಟಿಗೆ ತಿಂದು ಹೋಗುವಂತಿ.
ಬ್ಯಾಡ್ವಾ ಮಲ್ಲವ್ವ, ಮನೆಯನ್ ಪರಿಸ್ಥಿತಿ ನಿನಗೇನು ಎಲ್ಲ ಗೊತ್ತೈತಿ. ನಮ್ಮಣ್ಣ ನೋಡಿದ್ರ ಹೊಲ್ದಾಗಿಂದು ಒಂದ್ ತಟಕ್ ಬಾಳೆ ಮಾಡೋದಿಲ್ಲ. ನಮ್ ಹೊಲ್ದಾಗ ನಾಲ್ಕು ಆಳ್ ದುಡಿತಾವು. ಇವ ಹೇತಿ ಮಾತು ಕೇಳಿ ಮಂದಿ ಮನಿಗೆ ಕೂಲಿ ಮಾಡಕ್ ಹೊಕ್ಕಾನ. ನಾ ಏನಾರ ಬಿತ್ತಾಕ್ ಹೋಗ್ಲಿಕ್ಕ ತಂಡ್ಯಾಗ ಮಳ್ಯಾಗ ಅಪ್ಪ ಬಿತ್ತಾಕ್ ಹೊಕ್ಕನ. ಅದಕ್ಕ ಬ್ಯಾಡ ಸುಳ, ನಾನಾರ ಇಲ್ಲಿ ಕುಂತು ಏನ್ ಮಾಡ್ಬೇಕು? ಮೊದ್ಲ ಊರ್ಗ್ ಹೊಕ್ಕನಿ.
ಹೌದಪ್ಪ ತಿರ್ಕಪ್ಪಣ್ಣ, ನಿನಗೂ ಒಂಥರ ಚಿಂತಿನ. ನೀನು ಮಾಡ್ಕೊಳಕಿ ದೌಳ ಗಂಗವ್ವ ಎಲ್ಲದಾಳೋ ಏನು? ನಿನ್ನ ಮನ್ಸಿನ ತಕ್ಕ ಒಳ್ಳೆ ಹುಡುಗಿನ ಸಿಗ್ಲಿಪ್ಪ ನಿನಗ.
ಮಲ್ಲವ್ವ, ಅದು ಏನಂದ್ರ ನೀ ಏನಾರ ಮನಸ್ಸು ಮಾಡಿದಿ ಅಂದ್ರ ನನಗ ಒಳ್ಳೆ ಹುಡುಗಿನ ಸಿಗ್ತಾಳ.
ತಿರ್ಕಪ್ಪಣ್ಣ, ನಾನೇ ಮನಸ್ ಮಾಡಿದ್ರೆ ನಿನಗ ಒಳ್ಳೆ ಹುಡುಗಿ ಸಿಗ್ತಾಳ ಹೆಂಗ? ಮಲ್ಲವ್ವ, ತಿರ್ಕಪ್ಪ ನಮ್ ಗಿರ್ಜವನ ಮ್ಯಾಗ ಮನಸ್ಸು ಮಾಡ್ಯಾನ.
ನೀನು ನಿನ್ನ ಗಂಡ ಇಬ್ರು ಮನಸ್ಸು ಮಾಡ್ಬೇಕು ಅಂದ್ರ ನನ್ನ ಮನ್ಸಿಗೆ ಹಿಡ್ಸಿದ ಹುಡುಗಿ ಕೂಟ ನಂದು ಲಗ್ನ ಆಕತಿ.
ತಿರ್ಕಪ್ಪಣ್ಣ, ಯಾರಂತ ಹೇಳಿ ನನ್ನ ಹತ್ರ ಹೇಳು, ನಾನು ಆಕಿ ಕೈಕಾಲ್ ಬಿದ್ದಾದ್ರೂ ಒಪ್ಪಿಸ್ತೇನೆ. ಅಷ್ಟಕ್ಕೂ ನಿನ್ನ ಆಕಿ ಮದ್ವೆ ಮಾಡ್ಕೊಳಕ ಪುಣ್ಯನ ಮಾಡಿರ್ತಾಳ. ನಿನ್ನಂತ ಹುಡುಗ ಆಕಿಗೆ ಈ ಜಗತ್ನ್ಯಾಗ ಎಲ್ಲಿ ಸಿಗ್ಬೇಕ?
ಮಲ್ಲವ್ವ, ಅದು ನಾನು ಹೆಂಗ್ ಹೇಳ್ಬೇಕನ್ನೋದ ನನಗೊಂದು ಏಟು ತಿಳಿವಲ್ತ.
ತಿರ್ಕಪ್ಪಣ್ಣ, ಇಷ್ಟಾನ ನೀನು ಮಲ್ಲವ್ವ ಮಲ್ಲವ್ವ ನಮ್ ತಂಗಿ ನೀನು, ನೀನು ಬಿಟ್ಟು ನಾ ಯಾರ ಹತ್ರನೂ ಗುಟ್ಟು ಹೇಳೋದಿಲ್ಲ ಅಂತೇಳಿ ಹಂಗಾರ ಸುಳ್ಳು ಹೇಳ್ತಿದ್ದೇನ ಇಷ್ಟು ದಿನ?
ಮಲ್ಲವ್ವ, ನಿನ್ನ ಮುಂದೆ ಅಲ್ದ ಇನ್ ಯಾರ ಮುಂದೆ ಹೇಳ್ಬೇಕು ನಾನು? ಅದು ಅದು ಯಾರಂದ್ರ ಏನ ಅಣ್ಣ ತಂಗಿ ಏನ ಗುಟ್ಟಾಗಿ ಮಾತಾಡತ್ತೀರಿ?
ಆ, ಏನು ಗುಟ್ಟಿಲ್ರಿ,
ಮಾವರ ಏನು ಗುಟ್ಟಿಲ್ರಿ, ಮಲ್ಲವ್ವ ಇರು ಅಂದ್ಲು, ಇನ್ನೊಮ್ಮೆ ಯಾವಾಗಾರ ಬರ್ತೀನಿ ಅಂತ ಹೇಳಕ್ ಕುಂತಿದ್ನಿ ರೀ. ಮತ್ತೊಮ್ಮೆ ಯಾವಾಗ ಬರ್ತೀಯೋ ತಿರ್ಕಪ್ಪ? ಈಗ ಬಂದಿದಿ, ನಾಲ್ಕು ದಿನ ಇದ್ದು ಹೋಗು, ನಮ್ಮ ತೋಟ ಪಾಠ ಎಲ್ಲ ಅಡ್ಡಾಡ್ಕೊಂಡು ಬರೋಣಂತ. ಮಾವರ ನನಗೂ ನಿಮ್ಮ ತೋಟ ಹೊಲ ಮನಿ ಎಲ್ಲ ಅಡ್ಡಾಡಿ ನೋಡ್ಬೇಕಂತ ಆಸೆ ಐತ್ರಿ. ಆದ್ರ ಹೇಳಿದ್ನಲ್ರಿ, ಹೊಲ್ದಾಗ ಬಿತ್ತದು ಜರೂರ್ ಐತಿ. ಹೌದಲ್ಲ, ನಿನ್ನೆ ಹೇಳಿದಿ ಬಿಡು. ಇವತ್ತ ಹೋಗೇ ಬಿಡವನ? ಹ್ಞೂ ರೀ ಮಾವರ, ಇವತ್ತ ಹೋಗಬೇಕು, ನಡೆಯಂಗಿಲ್ಲ. ಮಲ್ಲಿ, ನಾನು ಒಂಚೂರು ಕೆಲಸ ಐತಿ, ಹೊರಗೆ ಹೋಗ್ಬರ್ತೇನೆ.
ಹ್ಞೂ
ಮಾವರ, ನನಗೊಂಚೂರ ಬಸ್ ಸ್ಟ್ಯಾಂಡ್ ಮಠ ಬಿಡ್ರಿ. ತಿರ್ಕಪ್ಪ, ನಾನು ನಿಮ್ಮ ಊರ್ ಮ್ಯಾಗ ಹಾಶ್ ಹೊಂಟೇನಿ, ಬಾ. ಮತ್ತ್ಯಾಕ ಬಸ್ಸಿಗೆ ಹೋಗಿದಿ? ನಿನ್ನ ಊರಿಗೆ ಬಿಟ್ಟು ನಾ ಮುಂದಿನ ಊರಿಗೆ ಹೊಕ್ಕನಿ.
ಚಲೋ ಆತ್ ಬಿಡ್ರಿ, ತಿರ್ಕಪ್ಪಣ್ಣನ ಊರ್ ಮಠನು ಬಿಟ್ಟು ಬರ್ರಿ.
ನಡಿ ಹಂಗಾರ ಹೋಗುನು. ಹ್ಞೂ ರೀ ಮಾವರ. ಮಲ್ಲಿ, ಅಂದಂಗ ಮಂದಾಕಿ ನಿನ್ನ ಯಾವಾಗ ಕರ್ಕೊಂಡು ಹೋಗ್ತಾರಂತ ನಿಮ್ಮಪ್ಪ ನಿಮ್ಮ ತಮ್ಮ?
ಆ ಬಂದೆ ಕರ್ಕೊಂಡು ಹೋಗ್ತಾರ್ರಿ. ಅಂದ್ರ ಹೊಲ್ದಾಗ ಬಿತ್ತವು ಮಾಡವು ಅದಾವಲ್ರಿ, ಮುಗಿಸಿಂದ ಬಂದು ಕರ್ಕೊಂಡು ಹೋಗ್ಬೋದು.
ಅಲ್ಲ, ಬಿಡುವಿಲ್ಲಂದ್ರ ಒಂದ್ ಮಾತು ಹೇಳಿದ್ರ ನಾನ ಕಾರ್ನ್ಯಾಗ ಕರ್ಕೊಂಡು ಹೋಗಿ ಕಳಿಸಿ ಬರ್ತಿದ್ನಲ್ಲ.
ಅಯ್ಯಯ್ಯೋ, ಏನ್ ಹೇಳಿ ಇವ್ರಿಗೆ, ಎಷ್ಟಂತ ಸುಳ್ಳು ಹೇಳಿ. ಆ ರೀ ಮಂದಾಕಿನಿನ ಹಂಗ ಒಮ್ಮಿಂದ ಒಮ್ಮಿಕ್ಲೆ ಕಳ್ಸಕ್ ಬರೋದಿಲ್ಲ, ಅದಕ್ಕ ಅಂತ ಹೇಳಿ ಕೆಲವೊಂದಿಷ್ಟು ಪದ್ಧತಿ ಪ್ರಕಾರ ಕಳಿಸ್ಬೇಕು. ಅದಕ್ಕ ಈಗ ನೀವು ಹೋಗ್ರಿ, ಆಕಿಗೆ ಒಂದೆರಡು ದಿನ ಬಿಟ್ಟು ಕಳ್ಸೋಣಂತ್ರಿ.
ಏನ್ ಹೆಣ್ಮಕ್ಳ ಪದ್ಧತಿಯೋ ಏನು. ಆತಾತ, ಸರಿ ಬಾ ತಿರ್ಕಪ್ಪ ಹೋಗುನು. ಹ್ಞೂ ರೀ ಮಾವ್ರ. ಈರನ್ಗೌಡ ಮಂದಾಕಿನಿ ಇಬ್ರು ಜಗಳ ಮಾಡಿ ವೀರನ್ಗೌಡ ಮನಿ ಬಿಟ್ಟು ಹೋಗಿದ್ದು ಹ್ಮ್ ಮಾವ್ಗ ಗೊತ್ತಿಲ್ಲ ಅನಸ್ತತಿ. ಪಾಪ ನಮ್ಮಲ್ಲವ್ವ ತವ್ರ ಮನ್ಯಾಗಿದ್ದಾಗ ಒಂಥರ ಜೀವನ ಇತ್ತು, ಗಂಡನ ಮನ್ಯಾಗರ ಆರಾಮ ನೆಮ್ಮದಿಲಿ ಅದಾಳಂದ್ರ ಈ ಮಂದಾಕಿನಿದ ಟೆನ್ಷನ್ ಅಕ್ಕಿಗೆ. ಇವ್ಯಾಡು ಯಾವಾಗ ಹೊಂದ್ಕೊಂಡು ಬಾಳೆ ಮಾಡ್ತಾವ ಏನ, ದೇವ್ರ ಬಲ್ಲ.
ವೈನಿ, ಆ ಗಿರ್ಜಾ, ವೈನಿ, ಇದೊಂದ್ಸರಿ ಏನೋ ಅಣ್ಣನ ಕೈಯಾಗ ಉಳ್ಕೊಂಡ್ರಿ, ಆದ್ರ ಪದೇ ಪದೇ ರಾಜಣ್ಣಗ ಸುಳ್ಳು ಹೇಳಕ ಸಾಧ್ಯ ಇಲ್ಲ. ಗಿರ್ಜಾ, ನಿಮ್ಮ ಅಣ್ಣಗ ಸುಳ್ಳು ಹೇಳಿಕ್ರ ಏನ್ ಹೇಳ್ಬೇಕ? ಮತ್ತ ಅನಿವಾರ್ಯ ಪರಿಸ್ಥಿತಿ, ಅದಕ್ಕ ಇನ್ನೊಂದ್ ಎರಡು ದಿನ ಬಿಟ್ಟು ಅಂದ್ಬಿಟ್ಟೆ. ಮಂದಾಕಿನಿ ಗಂಡನ ಮನೆಗೆ ಹೋಗಾಕ ಒಪ್ಪಬೇಕಲ್ಲ. ವೈನಿ, ಇದ ಮಂದಾಕಿನಿ ತಿಳ್ಕೊಬೇಕ. ಇದ್ರಾಗ ನೀವು ಸುಳ್ಳು ಹೇಳಿ ಸಿಕ್ ಹಾಕೊಳ್ಳೋದು ನನಗಿಷ್ಟ ಇಲ್ಲ. ಮದ್ವಿ ಮಾಡ್ಕೊಂಡಕಿ ಆಕಿ ಹೋಗೋದು ಬಿಡೋದು ಆಕಿ ನಿರ್ಧಾರ ಮಾಡ್ತಾಳ. ನೀವು ನಿಮ್ಮ ಜೀವನ, ನಿಮ್ಮ ಮಕ್ಕಳು, ನಿಮ್ಮ ಗಂಡ ಇಷ್ಟ ವಿಚಾರ ಮಾಡ್ರಿ. ಬೇರೆದವ್ರದ್ದು ಅತಿ ತಲೆ ಕೆಡಿಸ್ಕೊಂಡ್ರೆ ನಮ್ಮ ತಲೆ ಮೇಲೆ ಹತ್ತಿ ಕುಣಿತಾರ ತಕ ತೈ ಅಂತ. ಗಿರ್ಜಾ, ಇದ್ರೊಳಗ ಮಂದಾಕಿನಿ ಜೀವನ ಅಷ್ಟ ಇಲ್ಲ, ನಮ್ಮ ವೀರನ್ ಗೌಡಂದು ಐತಿ, ನಂದು ಇದ್ರಾಗ ಸ್ವಾರ್ಥ ಐತಿ. ಎತ್ತಾಗರ ನಮ್ ತಮ್ಮನ ಜೀವನ ಚಂದ ಆಗ್ಬೇಕು ಅಂತ ನನ್ನ ಮನಸ್ನ್ಯಾಗ ಐತಿ. ಈಗ ಇಬ್ರು ಮನಸ್ಸು ಸರಿ ಇಲ್ಲ, ಸ್ವಲ್ಪ ದಿನ ಹೋದ್ರ ಸರಿ ಹೋಗ್ಬೋದಂತ ನನಗನಸ್ತತಿ. ವೈನಿ, ಮಂದಾಕಿನಿ ಬಗ್ಗೆ ನನಗ್ ಚೆನ್ನಾಗಿ ಗುರ್ತೈತ್ರಿ. ಆಕಿ ಒಂಥರ ನಾಯಿ ಬಾಲ ಇದ್ದಂಗ, ನೆಟ್ಟಗಾಗು ಮಾತಿಲ್ಲ, ಸೊಟ್ಟಗ. ಹಂಗಾರ ಇದಕ್ಕೆಲ್ಲ ಪರಿಹಾರ ಏನ? ವೈನಿ, ರಾಜಣ್ಣ ಹೆಂಗೋ ಇವತ್ತ ಊರ್ ಮೇಲೆ ಹೋಗ್ಯಾನ, ಬರೋದು ಸಾಯಂಕಾಲನ. ತಾಯಿ ಮಗಳನ್ನ ಇಬ್ಬರನ್ನು ಕರೆದು ಇವತ್ ಏನ್ ಅನ್ನೋದು ಒಂದ್ ಇತ್ಯರ್ಥ ಮಾಡೋನು. ಯಾಕಂದ್ರ ಇವ್ರ ಸಂಬಂಧ ನಾವು ಇಲ್ಲಿ ಸಲ್ಲದ ಸುಳ್ಳು ಹೇಳಿ ಸಿಕ್ಕಾಕೊಂಡು ನಮ್ಮ ಮಾನ ಮರ್ಯಾದೆ ತಕ್ಕೋಬೇಕಾಕೇತಿ. ಹಂಗಂತೀಯ ಗಿರ್ಜಾ? ಹ್ಮ್, ಇದ ಸರಿ. ಈಗ ಮನ್ಯಾಗ ಇನ್ನೂ ಆಳು ಕೆಲ್ಸಕ್ ಬಂದಿಲ್ಲ, ಮನಿ ವಿಷಯ ಮೂರನೇ ವ್ಯಕ್ತಿಗೆ ಗುರ್ತಾಗ್ಬಾರ್ದು. ಈಗ ಅತ್ತಿನ ಮಂದಾಕಿನಿನ ಕರೆದು ಏನನ್ನೋದು ಒಂದ್ ಇತ್ಯರ್ಥ ಮಾಡೋನು. ಹ್ಮ್, ಏನ್ ಇತ್ಯರ್ಥ ಮಾಡ್ತೀರೋ ಏನೋ. ತಾಯಿ ಮಗಳು ಅಷ್ಟು ಸರಳ ಜೀವನ ಮಾಡೋರಲ್ಲ. ಪಾಪ ವೀರನ್ಗೌಡ ಹೆಂಗದಾನೋ ಏನೋ, ಅವ್ವ ಅಪ್ಪನ ಪರಿಸ್ಥಿತಿ ಏನಾಗೈತೋ ಏನೋ. ಪಾಪ ಅವರಿಗೆ ಧೈರ್ಯ ಹೇಳಾಕ ನಾವು ಯಾರು ಅಲ್ಲಿಲ್ಲ. ಮೂರು ಮಂದಿ ಎಷ್ಟು ಸಂಕಟ ಪಡಾಕುಂತಾರೋ ಏನೋ. ಗಿರ್ಜವ್ವ, ಎಲ್ಲಿ ಕರ್ಕೊಂಡು ಹೊಂಟಿ? ಎಲ್ಲೂ ಕರ್ಕೊಂಡು ಹೊಂಟಿಲ್ಲ, ಇಲ್ಲಿ ಬಾ. ಇಬ್ರು ಇಲ್ಲೇ ನಿಂತಾರಂದ್ರ ಹ್ಮ್ ಏನ ಕೇಳೋರ್ ಅದಾರ ಅಂತ ಅರ್ಥ. ಗಿರ್ಜವ್ವ, ಮಲ್ಲವ್ವ, ಯಾಕ ಏನ್ ಕೇಳ್ಬೇಕಾಗಿತ್ತು? ಎತ್ತಿ, ಏನ್ ವಿಚಾರ ಮಾಡಿದಿ? ವಿಚಾರನ ಎದ್ರದ? ಅದ ಮಂದಾಕಿನಿ ವೀರನ್ಗೌಡನ ವಿಷಯ ಕೇಳ್ತಾ ಇರೋದು. ವೀರನ್ಗೌಡ ಸರಿತಾಗೆ ಹೋಗಿ ಮನಿ ಮುಟ್ಟ್ಯಾನೋ ಇಲ್ಲೋ ಅಂತ ಹೇಳಿ ಮೊದ್ಲ ನಮಗ ಗೊತ್ತಾಗಿಲ್ಲ. ಅದ್ರಾಗ ಇವತ್ತ ರಾಜಣ್ಣ ವೀರನ್ಗೌಡ ಊರ್ ಮೇಲೆ ಹಾಸಿ ಬೇರೆ ಯಾವ್ದೋ ಊರಿಗೆ ಹೊಂಟಾನ. ಒಂದ್ ವೇಳೆ ರಾಜಣ್ಣಗ ಇವ್ರಿಬ್ಬರದು ಜಗಳದ ಬಗ್ಗೆ ಗುರ್ತಾತಂದ್ರ ಮುಗ್ದ ಹೋತ ಕತಿ. ಗಿರ್ಜವ್ವ, ಏನ್ ಮಾಡಂತೀಯ ನನ್ನ? ಆಕಿ ನೋಡಿದ್ರ ಗಂಡನ್ನ ಒಲ್ಲೆ ಅಂತಾಳ. ಇಂಥ ಪರಿಸ್ಥಿತಿಯೊಳಗ ತಾಯಿ ಆದಕಿ ನಾ ಏನ್ ಮಾಡ್ಲಿ? ಇನ್ನೇನ್ ಮಾಡ್ತಿ? ತಾಯಿ ಮಗಳು ಎಲ್ಲರ ಸಾಯ್ರಿ ಹೋಗಿ. ಯತಿ, ನೀ ಏನ್ ಮಾತಾಡಕತ್ತಿ ಅನ್ನೋದು ಸ್ವಲ್ಪ ಖಬರ್ ಐತಿಲ್ಲ? ಮಂದಾಕಿನಿ ಗಂಡನ್ನ ಒಲ್ಲೆ ಅಂತಾಳಂತ ಎಷ್ಟು ಸುಲಭವಾಗಿ ಹೇಳಕತ್ತಿ. ಹಾ, ಈಕಿಗ್ ಬೇಕಾಗಿ ಮದ್ವಿ ಮಾಡ್ಕೊಂಡು ಪಾಪ ಆ ಹುಡುಗನ್ ಜೀವನಾನ ಹಾಳ್ ಮಾಡ್ಯಾಳ. ಅವ್ರ ಪರಿಸ್ಥಿತಿ, ಅವ್ರ ಮಾನ ಮರ್ಯಾದೆ, ಅವ್ರ ಊರಾಗ ಏನಾಗೈತೆ ಅನ್ನೋದು ಒಂದ್ ನಿಮಿಷ ವಿಚಾರ ಮಾಡ. ಗಿರ್ಜಾ, ನೀ ಹೇಳೋದೆಲ್ಲ ಖರೆ ಐತಿ, ಆದ್ರ ಈ ಹುಡುಗಿಗೆ ಅದು ಅರ್ಥ ಆಗ್ವಲ್ದ. ಯತಿ, ಮಂದಾಕಿನಿ ಸಣ್ಣ ಹುಡುಗಿ, ವಯಸ್ಸು ಸಣ್ಣದ, ಬುದ್ಧಿನೂ ಸಣ್ಣದ ಇರ್ತತಿ. ಆಕಿನ್ನ ಕುಂದ್ರಿಸಿ ಸರಿಯಾಗಿ ಬುದ್ಧಿ ಹೇಳೋ ಕರ್ತವ್ಯ ನಿಂದೈತಿ. ಯತಿ, ರಾಜಣ್ಣ ಸಂಜೆ ಮುಂದ್ ಬರಮದಾನ, ಅವ್ ಬರದ್ರಾಗ ಏನ್ ಅನ್ನೋದು ಒಂದ್ ಇತ್ಯರ್ಥ ಮಾಡ. ಸರಿಯಾಗಿ ಮಂದಾಕಿನಿಗೆ ಒಳ್ಳೆ ದಾರಿಗೆ ನಡಿಯಾಕ ಹೇಳ. ಗಿರ್ಜಾ, ಪಾಪ ಚಿಗವರ ಏನ್ ಮಾಡ್ಬೇಕು? ಒಂದ್ ಕೆಲಸ ಮಾಡೋನು, ಮೂರು ಮಂದಿ ಸೇರಿ ಮಂದಾಕಿನಿಗೆ ನಾವ ಸ್ವಲ್ಪ ತಿಳುವಳಿಕೆ ಹೇಳೋನು. ಏನು ಪ್ರಯೋಜನ ಇಲ್ಲ, ಕ್ವಾಣದ ಮುಂದ ಕಿನ್ನೂರಿ ಬಾರಿಸ್ದಂಗ.
ವೈನಿ ಹೇಳೋದು ಖರೆ ಐತಿ. ತಡ್ರಿ, ಮಂದಾಕಿನಿನ ಕರಿತೀನಿ. ಮಂದಾಕಿನಿ, ಏ ಮಂದಾಕಿನಿ! ಗಿರ್ಜಕ್ಕ ಕರದಿ? ಹ್ಮ್, ಬಾಯ್ಲೆ. ಮಂದಾಕಿನಿ, ಅಂದಂಗ ಮತ್ತ ನಿನ್ ಗಂಡನ ಮನೆಗೆ ಯಾವಾಗ ಹೋಗಕ್ಕೆ? ವೀಕ್ಷಕರ, ಈ ಕತಿ ಹಿಂಗ ಮುಂದುವರಿತೈತಿ. ಸ್ನೇಹಿತರೆ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ನೀವೊಂದ್ ಲೈಕ್ ಮಾಡಿದ್ರೆ ನನಗೆ ಇನ್ನೂ ಕಥೆನ ಚೆನ್ನಾಗಿ ಮಾಡೋದಕ್ಕೆ ಸಪೋರ್ಟ್ ಸಿಗ್ತೈತಿ. ಸ್ನೇಹಿತರೆ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.